ಹಾಯ್ ಎಲ್ಲರಿಗೂ ನಮಸ್ಕಾರ. So welcome to Learn for Growth third topic. ಈ ಒಂದು ವಿಡಿಯೋದಲ್ಲಿ requirements for career growth and sustain ಅನ್ನೋದನ್ನು, ಸೊ ಲಾಸ್ಟ್ ವಿಡಿಯೋದಲ್ಲಿ ನಾವು ಬೇಸಿಕ್ ರಿಕ್ವೈರ್ಮೆಂಟ್ಸ್, ಜನರಲ್ ರಿಕ್ವೈರ್ಮೆಂಟ್ಸ್ ಬಗ್ಗೆ ತಿಳ್ಕೊಂಡ್ವಿ. ಸೊ ಇವಾಗ ಇಂಡಸ್ಟ್ರಿಯಲ್ ಸ್ಕಿಲ್ಸ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮೊದಲು ಸೊ ಈ ಒಂದು ವಿಡಿಯೋನ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ಫಸ್ಟ್ ಟಾಪಿಕ್, ಸೆಕೆಂಡ್ ಟಾಪಿಕ್ ವಿಡಿಯೋಗಳು ನಿಮಗೆ ಈಸಿಯಾಗಿ ಸಿಗುತ್ತೆ. ಸೊ ನಿಮಗೆ ಆವಾಗ ಈಸಿಯಾಗಿ ಅರ್ಥ ಆಗುತ್ತೆ. So require requirements for career growth and sustain ಅಂದರೆ ಕೆರಿಯರ್ ಗ್ರೋತ್ ಮತ್ತು ಕೆರಿಯರಲ್ಲಿ ನಾವು ಸ್ಟೇಬಲ್ ಆಗಬೇಕು ಅಂದರೆ ಏನೇನು ರಿಕ್ವೈರ್ಮೆಂಟ್ಸ್ ಇರಬೇಕು. ಸೊ ಈ ಎರಡು ರಿಕ್ವೈರ್ಮೆಂಟ್ಸ್ ಇರಬೇಕು, general and common requirements, abilities, industrial knowledge and skill. So ಈ ಒಂದು ಎರಡು ಕ್ಯಾಟಗರಿ ಆಫ್ ಸ್ಕಿಲ್ಸು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸೊ ನಮ್ಮ ಕೆರಿಯರ್ ಗ್ರೋತ್ ಆಗಬೇಕಂದ್ರೆ. ಸೊ ಅದರಲ್ಲಿ ನಾವು ಫಸ್ಟ್ ಒನ್ ಜನರಲ್ ರಿಕ್ವೈರ್ಮೆಂಟ್ಸ್, ಅದನ್ನು ಲಾಸ್ಟ್ ವೀಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಸೊ ಕಮ್ಯುನಿಕೇಷನ್ ಸ್ಕಿಲ್ ಅಂದರೆ ಯಾವ ಥರ ಇರಬೇಕು, ಕಂಪ್ಯೂಟರ್ ನಾಲೆಡ್ಜ್ ಅಂದರೆ ಯಾವ ಥರ ಇರಬೇಕು, ಅಡಾಪ್ಟಬಿಲಿಟಿ ಆ್ಯಂಡ್ ಲರ್ನಿಂಗ್ ಅಂದರೆ ಸೊ ಏನೇನು ಏನೇನು ಎಬಿಲಿಟೀಸ್ ಇರಬೇಕು ಅನ್ನೋದನ್ನು ನಾವು ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ second one industrial knowledge and skill ಬಗ್ಗೆ ತಿಳ್ಕೊಳ್ಳೋಣ. ಸೊ ಅದು ten industrial skills and knowledge related ten points ಇದೆ. ಸೊ ಅದರಲ್ಲಿ ನಾನು ಫಸ್ಟ್ ಎರಡನ್ನ ಚೂಸ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ, ಯಾಕೆಂದರೆ ಸೊ ಟೆನ್ ಪಾಯಿಂಟ್ಸ್ ಕವರ್ ಮಾಡಬೇಕಂದ್ರೆ ತುಂಬ ಟೈಮ್ ಆಗುತ್ತೆ, ವಿಡಿಯೋ ಲೆಂತ್ ತುಂಬಾ ಆಗುತ್ತೆ. ಆವಾಗ ಡೀಟೇಲಾಗಿ ನಾನು ಕಂಟೆಂಟ್ನ ಕಲೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಸೊ ಹಂಗಾಗಿ ಈ ಒಂದು ವಿಡಿಯೋದಲ್ಲಿ ಸೊ ಫಸ್ಟ್ ಆ್ಯಂಡ್ ಸೆಕೆಂಡ್ ಪಾಯಿಂಟನ್ನ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. So industrial functions and industrial process. So ಈ ಎರಡು ಸ್ಕಿಲ್ಸ್ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಸೊ ಎಕ್ಸ್ಪ್ಲೈನ್ ಮಾಡ್ತೀನಿ. So number two, industrial knowledge and skill. So industrial knowledge and ಸ್ಕಿಲ್ಲಲ್ಲಿ industrial functions and industrial process. So ಇದು ಎರಡರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಸೊ ಇಂಡಸ್ಟ್ರಿಯಲ್ ಫಂಕ್ಷನ್ಸ್ ಅಂದರೆ ಯಾವ್ದ್ಯಾವ್ದು ಇರುತ್ತೆ, ಸೊ ಕೀ ಇಂಡಸ್ಟ್ರಿಯಲ್ ಫಂಕ್ಷನ್ಸ್ ಯಾವ್ದ್ಯಾವುದು. ಸೊ ಅಂದರೆ ಕೀ ಯಾವುದೇ ಒಂದು ಫಂಕ್ಷನ್, ಯಾವುದೇ ಒಂದು ಮ್ಯಾನುಫ್ಯಾಕ್ಚರಿಂಗ್, ಯಾವುದೇ ಒಂದು ಇಂಡಸ್ಟ್ರೀಸ್ಗೆ ನೀವು ಸೊ ನಾವು ಹೋದಾಗ ಅಲ್ಲಿ ಕೆಲಸ ಮಾಡುವಾಗ ಕೀ ಫಂಕ್ಷನ್ಸ್ ಅಂತ ಇರುತ್ತೆ. ಅಂದರೆ ಕೀ ಡಿಪಾರ್ಟ್ಮೆಂಟ್ಸ್, ಯಾವ್ಯಾವ ಡಿಪಾರ್ಟ್ಮೆಂಟ್ಸ್ ಇರುತ್ತೆ, ಯಾವುದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ಸರ್ವಿಸಿಂಗ್ ಸೆಕ್ಟರಲ್ಲಾಗಿರ್ಬೋದು. So depends on type of industry, ಅದ್ರ ಮೇಲೆ ಆ ಫಂಕ್ಷನ್ಸ್ ಡಿಪೆಂಡ್ ಆಗಿರುತ್ತೆ. ಬಟ್ ಕಾಮನ್ ಆಗಿ ಎನಿ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ಲಿ, ಯಾವುದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ಲಿ so key industrial functions, key industrial departments ಯಾವ್ದ್ಯಾವ್ದು ಇರುತ್ತೆ ಅಂದರೆ ಪ್ರೊಡಕ್ಷನ್. ಪ್ರೊಡಕ್ಷನ್ ಅಂದರೆ so main function transforming raw material into finish product. ಅಂದರೆ ಸೊ ಎಲ್ಲಿ ನಾವು ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡ್ತೀವಿ using raw materials. So raw materials ಅಂದರೆ ಏನು ಅದೆಲ್ಲ ಎಕ್ಸ್ಪೀರಿಯನ್ಸ್ ಇರೋರಿಗೆ ಗೊತ್ತಿರುತ್ತೆ. ಸೊ ಬೇಸಿಕ್ ನಾಲೆಡ್ಜ್, ಅದು ರಾ ಮೆಟೀರಿಯಲ್ಸ್ ಅಂದ್ರೇನು, ಫಿನಿಶ್ ಪ್ರಾಡಕ್ಟ್ ಅಂದ್ರೇನು. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಏನು ರಾ ಮೆಟೀರಿಯಲ್ಸ್ ಅಂತ, ಯಾವುದಕ್ಕೆ ಅಂತಾರೆ ಅಂತ. ಸೊ ಇವಾಗ main function transforming raw materials into finish product ಅಂದರೆ ನಾವು ಕನ್ನಡದಲ್ಲಿ ಹೇಳ್ತಾರಲ್ವ ಕಚ್ಚಾ ವಸ್ತುಗಳನ್ನ. ಸೊ ಕಚ್ಚಾ ವಸ್ತುಗಳು ಅಂದರೆ ರಾ ಮೆಟೀರಿಯಲ್ಸು. ಸೊ ಅದನ್ನು ಫಿನಿಶ್ ಪ್ರಾಡಕ್ಟ್, ಒಂದು ಪ್ರಾಡಕ್ಟ್ ಆಗಿ ಪ್ರೊಡ್ಯೂಸ್ ಮಾಡೋ ಫಂಕ್ಷನ್ ಡಿಪಾರ್ಟ್ಮೆಂಟ್ ಬಂದು ಪ್ರೊಡಕ್ಷನ್ನು. ಅದಾದಮೇಲೆ research and development, R and D ಅಂತ ಹೇಳ್ತಾರೆ. ಸೊ ಆರ್ ಎನ್ ಡಿ ಅಂದರೆ ಇನೋವೇಷನ್ ಆ್ಯಂಡ್ ಪ್ರಾಡಕ್ಟ್ ಇಂಪ್ರೂವ್ಮೆಂಟ್ ಅಂತ. So R and D function, R and D department so ಎಲ್ಲ ಒಂದು ಕಂಪನಿ, ಎಲ್ಲ ಒಂದು ಇಂಡಸ್ಟ್ರಿಯಲ್ಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಏನಕ್ಕೆ ಅಂದರೆ ಇಂಡಸ್ಟ್ರಿಯಲ್ಲೂ ನನಗೆ ಗೊತ್ತಿರೋ ಪ್ರಕಾರ ಎರಡು ಥರ ಇಂಡಸ್ಟ್ರೀಸ್ ಇರುತ್ತೆ. ಒಂದು O E M and O D M ಅಂತ. ಸೊ ಅದು ಡಿಪೆಂಡ್ಸ್ ಆನ್ ಒಂದು ಒ ಇ ಎಮ್ ಅಂದರೆ original equipment manufacturer, so O D M ಅಂದರೆ original design and manufacturing. So ಇದೆರಡು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಸು. ಅದರಲ್ಲಿ ಕೆಲವೊಂದರಲ್ಲಿ ಆರ್ ಎನ್ ಡಿ ಅಪ್ಲಿಕೇಬಲ್ ಇರಲ್ಲ, so R and D department ಹಂಗಿರಲ್ಲ. So ಜನರಲ್ಲಾಗಿ ಆಗಿರೋದ್ರಿಂದ ನಾನು ಈ ಒಂದು ವಿಡಿಯೋದಲ್ಲಿ ಸೊ ನಾನು ಅದನ್ನು ತಗೊಂಡಿದ್ದೀನಿ. So research and development department ಏನು ಫೋಕಸ್ ಮಾಡುತ್ತೆ ಅಂದರೆ ಇನೋವೇಷನ್ ಆ್ಯಂಡ್ ಪ್ರಾಡಕ್ಟ್ ಇಂಪ್ರೂವ್ಮೆಂಟ್. ಅಂದರೆ ಪ್ರಾಡಕ್ಟಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಬೋದಾ, ಸೊ ಏನಾದರೂ ಇನೋವೇಷನ್ ಟೆಕ್ನಾಲಜೀಸ್ ಯೂಸ್ ಮಾಡ್ಬೋದಾ ಅನ್ನೋದನ್ನು research and development department so concentrate ಮಾಡುತ್ತೆ, ಫೋಕಸ್ ಮಾಡುತ್ತೆ. ಅದಾದಮೇಲೆ ಪರ್ಚೇಸಿಂಗ್. ಸೊ ಪರ್ಚೇಸಿಂಗ್ ಫಂಕ್ಷನ್ ಅಂದರೆ purchasing raw material, equipment and services. So ಏನಾದರೂ ಮಟೀರಿಯಲ್ ನಾವು ಒಂದು ಕಂಪನಿಯಲ್ಲಿ ಯಾವುದೇ ಒಂದು ಇಂಡಸ್ಟ್ರಿಯಲ್ಲಿ ನಾವು ಒಂದು ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡಬೇಕಂದ್ರೆ ಸೊ ಅದಕ್ಕೆ ಬೇಕಾಗಿರುವಂಥ ರಿಸೋರ್ಸಸ್ ಅಂದರೆ ರಾ ಮೆಟೀರಿಯಲ್ ಆಗಿರ್ಬೋದು, ಮಿಷಿನರೀಸ್ ಆಗಿರ್ಬೋದು, ಅದನ್ನು ಪರ್ಚೇಸ್ ಮಾಡೋದಕ್ಕೆ ಸೊ ಪರ್ಚೇಸ್ ಡಿಪಾರ್ಟ್ಮೆಂಟು ಫೋಕಸ್ ಮಾಡುತ್ತೆ. ಇನ್ಕ್ಲೂಡಿಂಗ್ ಸಪ್ಲೈಯರ್ ಆ್ಯಂಡ್ ನೆಗೋಷಿಯೇಷನ್ ಅಂದರೆ ಸೊ ಪ್ರೈಸ್ ಆಗಿರ್ಬೋದು, ನಾವು ಪರ್ಚೇಸ್ ಮಾಡೋ ಒಂದು ಮಟೀರಿಯಲ್ದು ಪ್ರೈಸ್ ನೆಗೋಷಿಯೇಷನ್ನು ಆ್ಯಂಡ್ ನಮಗೆ ಸಪ್ಲೈ ಮಾಡುವಂಥ ಸಪ್ಲೈಯರು ಎಲ್ಲೆಲ್ಲಿದ್ದಾರೆ ಅವ್ರನ್ನ ಸೆಲೆಕ್ಟ್ ಮಾಡೋ ಪ್ರೋಸೆಸ್ ಕೂಡ ಪರ್ಚೇಸಿಂಗ್ ಡಿಪಾರ್ಟ್ಮೆಂಟಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. Marketing and sales. Marketing and sales ಅಂದರೆ ಬೇಸಿಕಲಿ ಸೊ ನಿಮಗೆ ಗೊತ್ತಿರುತ್ತೆ, ಮಾರ್ಕೆಟಿಂಗ್ ಅಂದರೆ ಪ್ರಮೋಷನ್ ಮಾಡ್ತಾರೆ, product promote products and consumes promote products to consumers and builds a brand awareness. ಅಂದರೆ ಸೊ ನಮ್ಮ ಒಂದು ಪ್ರಾಡಕ್ಟ್ ಬಗ್ಗೆ ಅವೇರ್ನೆಸ್, ಮಾರ್ಕೆಟಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ ಆ್ಯಂಡ್ ಪ್ರಮೋಷನ್ ಮಾಡ್ತಾರೆ. ಕನ್ಸ್ಯೂಮರ್ಸ್ ಯಾರು ಯೂಸರ್ಸ್ ಇರ್ತಾರಲ್ಲ ಅವ್ರಿಗೆ ಸೊ ಸೇಲ್ ಮಾಡೋ ಮುಖಾಂತರ ನಮ್ಮ ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತಾರೆ. ಅದು marketing and sales department ಫಂಕ್ಷನ್ನ so main goal. So number five ಬಂದು ಹ್ಯೂಮನ್ ರಿಸೋರ್ಸ್. ಹ್ಯೂಮನ್ ರಿಸೋರ್ಸ್ ಅಂದರೆ ಎಚ್ ಆರ್ ಡಿಪಾರ್ಟ್ಮೆಂಟ್ ಅಂತ ನಾವೆಲ್ಲ ಕೇಳಿರ್ತೀವಿ. So H R department handles emplo employee recruitment, training and welfare. ಅಂದರೆ ಸೊ ನಮಗೆ ಕಂಪನಿ ಅಥವಾ ಇಂಡಸ್ಟ್ರಿಯಲ್ಲಿ ಬೇಕಾಗಿರುವಂಥ ಹ್ಯೂಮನ್ ರಿಸೋರ್ಸ್ ಅಂದರೆ ಹ್ಯೂಮನ್ ರಿಸೋರ್ಸ್ ಎಂಪ್ಲಾಯೀಸ್, ವರ್ಕರ್ಸ್ ಇವ್ರನ್ನೆಲ್ಲ ಹೈರ್ ಮಾಡೋದಕ್ಕೆ H R department so supportive ಆಗಿರುತ್ತೆ. ಆ್ಯಂಡ್ ಅವರಿಗೆ ಟ್ರೈನಿಂಗ್ಸ್ ಇರ್ಬೋದು ಅಥವಾ ಸೇಫ್ಟಿ ರಿಲೇಟೆಡ್ ಇರ್ಬೋದು, ಅವರಿಗೆ ಗೈಡೆನ್ಸ್ ಇರ್ಬೋದು, ಇದನ್ನು ಮಾಡೋದಕ್ಕೆ ಎಚ್ ಆರ್ ಡಿಪಾರ್ಟ್ಮೆಂಟು ಇನ್ವಾಲ್ವ್ ಆಗಿರುತ್ತೆ. ಅದಾದಮೇಲೆ ಮೇಂಟೆನೆನ್ಸ್. ಮೇಂಟೆನೆನ್ಸ್ ಅಂದರೆ keep machineries, equipment and infrastructure in working order. ಅಂದರೆ ಸೊ ನಮ್ಮ ಕಂಪನಿಯಲ್ಲಿ, ನಮ್ಮ ಇಂಡಸ್ಟ್ರಿಲಿ ಇರುವಂಥ ಎಕ್ವಿಪ್ಮೆಂಟ್ ಆಗಿರ್ಬೋದು, ಮೆಷಿನರೀಸ್ ಆಗಿರ್ಬೋದು, ಅಥವಾ ಎನಿ ಎನ್ವಿರಾನ್ಮೆಂಟಲ್ ರಿಸೋರ್ಸಸ್ ರಿಲೇಟೆಡ್ ಆಗಿರ್ಬೋದು, ಅದನ್ನು ವರ್ಕಿಂಗ್ ಕಂಡೀಷನಲ್ಲಿ ಇಟ್ಕೊಳ್ಳೋದಕ್ಕೆ ಅಥವಾ ಅದೇನಾದರೂ ಪ್ರಾಬ್ಲಮ್ ಆದರೆ ಅದನ್ನು ರಿಪೇರ್ ಮಾಡೋದಕ್ಕೆ, ಕರೆಕ್ಟ್ ಮಾಡೋದಕ್ಕೆ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟು ಸೊ ಸಪೋರ್ಟ್ ಮಾಡುತ್ತೆ. Prevents down time, increase productive efficiency. ಅಂದರೆ ಸೊ ಮೆಷಿನ್, ಯಾವುದೇ ಮೆಷಿನ್ ಟ್ರಬಲ್ ಆಗದೆ ಇರೋ ಥರ ನೋಡ್ಕೊಳ್ಳೋದಕ್ಕೆ so maintenance department so help and support ಮಾಡುತ್ತೆ. ಸೆವೆಂತ್ ಒನ್ ಬಂದು ಸ್ಟೋರ್ಸ್. ಸ್ಟೋರ್ಸ್ ಅಂದರೆ so manages storage and transportation of goods. ಅಂದರೆ ಸೊ ಸ್ಟೋರೇಜ್, ನಾವು ರಾ ಮೆಟೀರಿಯಲ್ ಪರ್ಚೇಸ್ ಮಾಡ್ತೀವಿ ಅಥವಾ ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡ್ತೀವಿ, ಅದನ್ನು ಸ್ಟೋರ್ ಮಾಡೋದಕ್ಕೆ ಸೊ ಎಲ್ಲಿ ಸ್ಟೋರ್ ಮಾಡಬೇಕು, ಯಾವ ಥರ ಸ್ಟೋರ್ ಮಾಡಬೇಕು ಅನ್ನೋದನ್ನು ಸ್ಟೋರ್ಸ್ ಡಿಪಾರ್ಟ್ಮೆಂಟು ಸೊ ನೋಡ್ಕೊಳ್ಳುತ್ತೆ. ಅದು ಆ ಡಿಪಾರ್ಟ್ಮೆಂಟ್ ಫಂಕ್ಷನ್. ಸೊ ನೆಕ್ಸ್ಟ್ ಬಂದು ಏಯ್ತ್ ಬಂದು quality. So quality, the quality function involves systematic activities design to ensure that product and service meet customer requirements. ಅಂದರೆ ಸೊ ಕಸ್ಟಮರ್ ರಿಕ್ವೈರ್ಮೆಂಟ್ಸ್ ಅಂದರೆ ನಾವು ನಾವು ಪ್ರಾಡಕ್ಟ್ ಮಾಡ್ತಾ ಇರುವಂಥ ಪ್ರಾಡಕ್ಟು ಸೊ ಯಾವ ಎಂಡ್ ಕಸ್ಟಮರ್ ಅಥವಾ ಕನ್ಸ್ಯೂಮರ್ಗೆ ಹೋಗುತ್ತೋ ಅವರ ರಿಕ್ವೈರ್ಮೆಂಟ್ಸ್ ಏನಿರುತ್ತೆ ಅದನ್ನು ಸಿಸ್ಟಮ್ಯಾಟಿಕ್ ವೇಯಲ್ಲಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಆ್ಯಂಡ್ ಅದನ್ನು ಫಾಲೋ ಮಾಡೋದಕ್ಕೆ ಆ್ಯಂಡ್ ಅದನ್ನು ಮಾನಿಟರ್ ಮಾಡೋದಕ್ಕೆ ಕ್ವಾಲಿಟಿ ಫಂಕ್ಷನ್ನು ಸೊ ಹೆಲ್ಪ್ ಆಗುತ್ತೆ. ಆ್ಯಂಡ್ ಕ್ವಾಲಿಟಿ ಫಂಕ್ಷನ್ನು ಅದನ್ನೆಲ್ಲ follow, implement and follow and monitor, ಇದಿಷ್ಟನ್ನು ಕ್ವಾಲಿಟಿ ಡಿಪಾರ್ಟ್ಮೆಂಟು ಮಾಡುತ್ತೆ. ಅದಾದಮೇಲೆ ಫಿನಾನ್ಸ್. ಫಿನಾನ್ಸ್ ಬಂದು manages company finance, budgeting and investments. ಅಂದರೆ ಇದು ಅಷ್ಟು ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಪ್ರೊಡಕ್ಷನಲ್ಲಿ ಇನ್ವಾಲ್ವ್ ಆಗಲ್ಲ, ಬಟ್ ಕಂಪನಿ ರಿಲೇಟೆಡ್ ಫಿನಾನ್ಸ್ ಇರ್ಬೋದು, ಅಕೌಂಟ್ ಇರ್ಬೋದು, ಅಥವಾ ಏನೇ ಒಂದು ಪೇಮೆಂಟ್ಸ್ ಇರ್ಬೋದು, ಅದನ್ನು ಫಿನಾನ್ಸ್ ಡಿಪಾರ್ಟ್ಮೆಂಟು ನೋಡ್ಕೊಳ್ಳುತ್ತೆ. ಅದಾದಮೇಲೆ ಟೆಂತ್ ಬಂದು I T, technical department. Technical support ಅಂದರೆ ಸಿಸ್ಟಮ್ ಆಗಿರ್ಬೋದು, ಕಂಪ್ಯೂಟರ್ಸ್ ಆಗಿರ್ಬೋದು, ನೆಟ್ವರ್ಕ್ ಕನೆಕ್ಷನ್ಸ್ ಆಗಿರ್ಬೋದು. ಸೊ ನಮಗೆ ಇನ್ಫಾರ್ಮೇಷನ್ ಟೆಕ್ನಾಲಜಿ, ಟೆಕ್ನಿಕಲ್ ಸಪೋರ್ಟ್ ಏನೇನು ಬೇಕೋ ಅದನ್ನೆಲ್ಲ I T department ನೋಡ್ಕೊಳ್ಳುತ್ತೆ. ಇದಿಷ್ಟು ಮೇಜರ್ ಹತ್ತು ಫಂಕ್ಷನ್ಸ್, ಹತ್ತು ಡಿಪಾರ್ಟ್ಮೆಂಟು ಯಾವುದೇ ಇಂಡಸ್ಟ್ರಿಗೆ ಹೋದ್ರೂ ಸೊ ಆ ಇಂಡಸ್ಟ್ರಿಯಲ್ಲಿ ಈ ten industrial functions so typical ಆಗಿ ಈ ಕೀ ಫಂಕ್ಷನ್ಸು ಇದ್ದೇ ಇರುತ್ತೆ. ಸೊ ಕೆಲವೊಂದು sub sub function, sub departments ಇರುತ್ತೆ. ಸೊ ಅದನ್ನು ಡೀಟೇಲ್ ಆಗಿ ಸೊ ನನ್ನ ಒಂದು ಚಾನಲಲ್ಲಿ ನಾನು ಶೇರ್ ಮಾಡ್ತೀನಿ. ಇದು ಅಂದರೆ ಕೀ ಫಂಕ್ಷನ್ಸ್, ಅಂದರೆ ಮೇಜರ್ ಹೈಲೈಟೆಡ್ ಫಂಕ್ಷನ್ಸ್ ಅಂದರೆ ಇದಿಷ್ಟು ten departments and ten functions so ಎಲ್ಲ ಇಂಡಸ್ಟ್ರಿಯಲ್ಲೂ ಇರುತ್ತೆ. ಬೇಸಿಕಲಿ ಇನ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ಲಿ ಸೊ ಈ ಒಂದು ಫಂಕ್ಷನ್ಸು ಇರುತ್ತೆ.
ಸೆಕೆಂಡ್ ಬಂದು Industrial process. ನಾವು ಇಂಡಸ್ಟ್ರಿಯಲ್ ಫಂಕ್ಷನ್ಸ್ ಬಗ್ಗೆ ತಿಳ್ಕೊಂಡ್ವಿ. Industrial process, okay. So industrial functions ನಾವು ಟೆನ್ ಫಂಕ್ಷನ್ಸ್, ಟೆನ್ ಡಿಪಾರ್ಟ್ಮೆಂಟ್ಸ್ ತಿಳ್ಕೊಂಡ್ವಿ. ಸೊ ಅದರಲ್ಲಿ ಪ್ರಾಸೆಸ್ ಏನಾಗುತ್ತೆ? ಓಕೆ, ಒಂದು ಪ್ರಾಡಕ್ಟ್ ನಾವೀಗ ಹೇಳಿದ್ವಿ raw material to finish product, ಅದು ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ ಅಂದರೆ ಪ್ರೊಡಕ್ಷನ್ ಮಾಡುತ್ತೆ. ಸೊ ಅದಷ್ಟು ಆಗಬೇಕಂದ್ರೆ ಏನೇನು ಪ್ರಾಸೆಸ್ ಇನ್ವಾಲ್ವ್ ಆಗಿರುತ್ತೆ ಅನ್ನೋದನ್ನು ಸೊ ನೋಡೋಣ. ಟಿಪಿಕಲ್ ಪ್ರೋಸೆಸ್ ಅಂದರೆ ಕೀ ಪ್ರಾಸೆಸಸ್, ತುಂಬ ಡೀಟೇಲಾಗಿ ಡೀಪಾಗಿ ನಾನು ಹೇಳಕ್ಕೆ ಹೋಗಲ್ಲ. ಸೊ ಏನಕ್ಕೆ ಅಂದರೆ ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗಲಿ, ಅಂದರೆ ಈ ಒಂದು ಸ್ಕಿಲ್ಸ್ ಬಗ್ಗೆ ಅರ್ಥ ಆಗಲಿ ಅನ್ನೋದಕ್ಕೆ ನಾನು ಸೊ ಕೀ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಮಾತ್ರ ಹೇಳ್ತೀನಿ. ಸೊ ಸ್ಟಾರ್ಟ್ ಸೊ ಸ್ಟಾರ್ಟ್ ಆಗೋದು ಎಲ್ಲಿಂದ ಅಂದರೆ ಯಾವುದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗೋದು ಎಲ್ಲಿಂದ? ರಿಸೀವ್ ಕಸ್ಟಮರ್ ಆರ್ಡರ್, ಅಂದರೆ ಕಸ್ಟಮರ್ ಆರ್ಡರು ಸೊ ನಮಗೆ ಬರಬೇಕು. ನಾವೇನೊಂದು ಒಂದು ಪ್ರಾಡಕ್ಟ್ ಮಾಡಬೇಕಂದ್ರೆ ಸುಮ್ಮನೆ ಮಾಡೋಕ್ಕಾಗಲ್ಲ. ಸೊ ಅದನ್ನು ಬೈ ಮಾಡೋರು ಇರಬೇಕು, ಅದನ್ನು ತೊಗೊಳ್ಳೋರು ಇರಬೇಕು, ಅಲ್ಲಿಂದ ನಮಗೆ ಆರ್ಡರ್ಸ್ ಬರಬೇಕು. ಅದಾದಮೇಲೆ ಪ್ಲ್ಯಾನಿಂಗ್. ಸೊ ಆ ಬಂದಿರೋ ಆರ್ಡರ್ನ ನಾವು ಪ್ಲ್ಯಾನ್ ಮಾಡಬೇಕು. ಅಂದರೆ ಮೆಟೀರಿಯಲ್ ಪ್ಲಾನಿಂಗ್ ಇರ್ಬೋದು, ಎಷ್ಟು ಈಗ ಬಂದಿರುವಂಥ ಆರ್ಡರ್ಸ್ಗೆ ಸೊ ನಾವು ಎಷ್ಟು ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕು ಅಂದರೆ ಫಾರ್ ಎಕ್ಸಾಂಪಲ್ ನಾವು ಒಂದು ನಮಗೊಂದು ಹಂಡ್ರೆಡ್ ಮೊಬೈಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಈ ವೀಕಲ್ಲಿ ಅಂತ ಬಂದಿದೆ. So hundred manu hundred mobile manufacturing ಮಾಡಬೇಕಂದ್ರೆ ಸೊ ನಮಗೆ ಎಷ್ಟು ಮಟೀರಿಯಲ್ನ ಹೊರಗಡೆಯಿಂದ ಪರ್ಚೇಸ್ ಮಾಡಬೇಕು, ಲೈಕ್ ಕವರ್ ಎಷ್ಟು ಪರ್ಚೇಸ್ ಮಾಡಬೇಕು, ಕೀಪ್ಯಾಡ್ ಎಷ್ಟು, ಎಕ್ಸಾಂಪಲ್. ಸೊ ಈ ಥರ ನಾವು ಪ್ಲ್ಯಾನಿಂಗ್ ಮಾಡಬೇಕು. ಸೊ ಹಂಡ್ರೆಡ್ ಮೊಬೈಲ್ಸ್ಗೆ ಎಷ್ಟೆಷ್ಟು ಮಟೀರಿಯಲ್ನ ನಾವು ಪರ್ಚೇಸ್ ಮಾಡಬೇಕು ಆ್ಯಂಡ್ ಯಾವ್ಯಾವ ಎಕ್ವಿಪ್ಮೆಂಟ್ ಬೇಕು, ಸೊ ಇದನ್ನು ನಾವು ಪರ್ಚೇಸ್ ಮಾಡಬೇಕು. ಸೊ ಆಲ್ರೆಡಿ ಎಕ್ಸಿಸ್ಟಿಂಗ್ ರಿಸೋರ್ಸ್ ಇದ್ದರೆ ಸೊ ಅದನ್ನು ಎಕ್ವಿಪ್ಮೆಂಟ್ಸ್ ಎಲ್ಲ ಪ್ಲ್ಯಾನ್ ಮಾಡೋದು ಬೇಕಾಗಿಲ್ಲ, at least material planning so minimum ಮಾಡಲೇಬೇಕು. ಸೊ ಅದನ್ನು planning and production capacity planning. So hundred ಮಾಡಬೇಕಂದ್ರೆ ನಮಗೆ ಎಷ್ಟು ದಿನ ಬೇಕಾಗುತ್ತೆ, ಸೊ ಅದನ್ನು ಪ್ಲ್ಯಾನಿಂಗ್ ಮಾಡಬೇಕು. ಸೊ ಅದಾದಮೇಲೆ ಸೊ ಮಟೀರಿಯಲ್ ಸೋರ್ಸಿಂಗ್ ಮಾಡಬೇಕು, ಅಂದರೆ ಮಟೀರಿಯಲ್ನ ಸೋರ್ಸ್ ಮಾಡಬೇಕು. ನಾವು ಪ್ಲ್ಯಾನ್ ಪ್ರಕಾರ ಹಂಡ್ರೆಡ್ ಮೊಬೈಲ್ಸ್ ಮಾಡಬೇಕಾದ್ರೆ ನಮಗೆ ಎಷ್ಟು ಮಟೀರಿಯಲ್ ಬೇಕು ಔಟ್ಸೈಡಿಂದ, ನಮ್ಮ ಸಪ್ಲೈಯರಿಂದ ಅನ್ನೋದನ್ನು ನಾವು ಸೋರ್ಸಿಂಗ್ ಮಾಡಬೇಕು. ಅದಾದಮೇಲೆ ಮಟೀರಿಯಲ್ನ ಸಪ್ಲೈಯರ್ ಕಡೆಯಿಂದ ತರಿಸ್ಕೋಬೇಕು, ಇನ್ವಾಲ್ವ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಮೆಟೀರಿಯಲ್ ಇನ್ಸ್ಪೆಕ್ಷನ್ ಮಾಡಬೇಕು, ಅಂದರೆ ಬಂದಿರೋ ಅಂಥ ಮೆಟೀರಿಯಲ್ಸು ಸೊ ನಾವು ಕೊಟ್ಟಿರೋ ಸ್ಪೆಸಿಫಿಕೇಷನ್ ನಮಗೆ ಬೇಕಾಗಿರೋ ಥರನೇ ಬಂದಿದೆಯಾ ಇಲ್ವಾ ಅನ್ನೋದನ್ನು ನಾವು ಅಲ್ಲಿ ಇನ್ಸ್ಪೆಕ್ಷನ್ ಮುಖಾಂತರ ಕನ್ಫರ್ಮ್ ಮಾಡ್ಕೋಬೇಕು. ಯಾಕೆಂದರೆ ಪ್ರೊಡಕ್ಷನ್ಗೆ ಹೋಗೋದಕ್ಕೂ ಮುಂಚೆನೇ ಮಾಡ್ಕೋಬೇಕು. ಸೊ ಅದಾದಮೇಲೆ ಮೆಟೀರಿಯಲ್ ಇಶ್ಯೂ ಆ್ಯಂಡ್ ರಿಸೀವ್, ಅಂದರೆ ಒನ್ಸ್ ಸ್ಟೋರ್ಗೆ ಹೋದ್ಮೇಲೆ ಮೆಟೀರಿಯಲ್ನ ಪ್ರೊಡಕ್ಷನ್ಗೆ ರಿಲೀಸ್ ಮಾಡಬೇಕು. ಸೊ ಈ ಹಂಡ್ರೆಡ್ ಮೊಬೈಲ್ಸ್ನ ಪ್ರೊಡ್ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು ಸೊ ಮೆಟೀರಿಯಲ್ಸ್ನ ರಿಲೀಸ್ ಮಾಡಬೇಕು. ಸೊ ಅದಾದಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಆ್ಯಂಡ್ ಅಸೆಂಬ್ಲಿ, ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಸೊ ಅಲ್ಲಿ ತುಂಬ ಡಿಫ್ರೆಂಟ್ ಸ್ಟೇಜಸ್ ಇರುತ್ತೆ. ಸೊ ಅದನ್ನು ಡೀಟೇಲಾಗಿ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಎಕ್ಸಾಂಪಲ್ ಇಟ್ಕೊಂಡು ನಾನು ಅಪ್ಕಮಿಂಗ್ ವೀಡಿಯೋಸ್ದಲ್ಲಿ ತೋರಿಸ್ತೀನಿ. ಸೊ ಬಟ್ ಅಲ್ಲಿ ಮೇಯ್ನಾಗಿ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಅಂದರೆ ನಮ್ಮ ಮೊಬೈಲು ಮ್ಯಾನುಫ್ಯಾಕ್ಚರ್ ಆ್ಯಂಡ್ ಅಸೆಂಬ್ಲಿ ಆಗುತ್ತೆ.
ಅದಾದಮೇಲೆ ಪ್ರಾಡಕ್ಟ್ ಇನ್ಸ್ಪೆಕ್ಷನ್ ಆ್ಯಂಡ್ ಟೆಸ್ಟಿಂಗ್ ಅಂದರೆ ನಾವು ಮ್ಯಾನುಫ್ಯಾಕ್ಚರ್ ಆ್ಯಂಡ್ ಅಸೆಂಬ್ಲಿ ಮಾಡಿರುವಂಥ ಮೊಬೈಲ್ ಫೋನು ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರನೇ ಇದೆಯಾ ಅಂತ ನೋಡ್ತೀವಿ. ಅಂದರೆ ಏನೇ ಒಂದು ಸೈಜ್ ಇರ್ಬೋದು ಅಥವಾ ವೆಯ್ಟ್ ಇರ್ಬೋದು ಅಥವಾ ಅದ್ರ ಫಂಕ್ಷನ್ಸ್ ರಿಲೇಟೆಡ್ ಇಲ್ಲಿ ಇರ್ಬೋದು, ಅದನ್ನೆಲ್ಲ ಇನ್ಸ್ಪೆಕ್ಷನ್ ಆ್ಯಂಡ್ ಟೆಸ್ಟಿಂಗು ಅಲ್ಲಿ ಪ್ರಾಸೆಸ್ ಆಗುತ್ತೆ. ಸೊ ಅದಾದಮೇಲೆ ಪ್ಯಾಕೇಜ್ ಆ್ಯಂಡ್ ಸ್ಟೋರೇಜ್ ಅಂದರೆ ಪ್ಯಾಕೇಜ್ ಹೆಂಗೆ ಮಾಡೋದು. ಓಕೆ, ಒಂದು ಪ್ರಾಡಕ್ಟ್ ಮೊಬೈಲ್ ಬಂದಂದರೆ ಸೊ ಅದನ್ನು ಸೇಫ್ಟಿಯಾಗಿ ಅದು ಏನು ಡ್ಯಾಮೇಜ್ ಆಗಬಾರ್ದು, ಎಂಡ್ ಕಸ್ಟಮರ್ಗೆ ರೀಚ್ ಆಗೋ ತನಕ ಸೊ ಯಾವ ಥರ ಪ್ಯಾಕೇಜ್ ಮಾಡಬೇಕು, ಯಾವ ಥರ ಸ್ಟೋರ್ ಮಾಡಬೇಕು ಅನ್ನೋದನ್ನು ಸೊ ಪ್ರಾಸೆಸ್ಸು ಆ ಒಂದು ಸ್ಟೇಜಲ್ಲಿ ನಡೆಯುತ್ತೆ. ಅದಾದಮೇಲೆ ಡಿಸ್ಟ್ರಿಬ್ಯೂಷನ್ ಆ್ಯಂಡ್ ಲಾಜಿಸ್ಟಿಕ್ಸ್ ಅಂದರೆ ಸೊ ಪ್ಯಾಕಿಂಗ್ ಆ್ಯಂಡ್ ಸ್ಟೋರೇಜ್ ಆಗಿರೋ ಪ್ಯಾಕೇಜಿಂಗ್ ಆಗಿರುವಂಥ ಕಂಪ್ಲೀಟ್ ಆಗಿರುವಂಥ ಪ್ರಾಡಕ್ಟ್ನ ಡಿಸ್ಟ್ರಿಬ್ಯೂಷನ್ ಮಾಡೋದು, ಅಂದರೆ ಕಸ್ಟಮರ್ಗೆ ಕಳಿಸೋದು, ಸೇಲ್ಸ್ ಮಾಡೋದು. ಸೊ ಎಂಡ್ ಸೊ ಇದು ಟಿಪಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ ಅಂದರೆ ಕೀ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ಸು. ಇದಿಷ್ಟು ಸಿಂಪಲ್ ಪ್ರಾಸೆಸ್ ಅಂದರೆ example. So in sub processes ಎಲ್ಲ ಅದೆಲ್ಲ ಇರುತ್ತೆ. ಸೊ ಕೆಲವೊಂದು ಸಪೋರ್ಟಿಂಗ್ ಪ್ರಾಸೆಸಸ್ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲ ನಾನು ಆ್ಯಡ್ ಮಾಡಿಲ್ಲ. ಸೊ ಮೈನಾಗಿ ನಿಮಗೆ ಒಂದು ಬೇಸಿಕ್ ನಾಲೆಡ್ಜ್ ಬರಲಿ ಅಂತ ಓನ್ಲಿ ಮೈನ್ ಪ್ರಾಸೆಸ್ ತೋರಿಸಿದ್ದೀನಿ. ಇದಿಷ್ಟು main manufacturing and key manufacturing process. So thank you. ಈ ಒಂದು ವಿಡಿಯೋದಲ್ಲಿ ನಾವು ಏನೇನು ತಿಳ್ಕೊಂಡ್ವಿ ಅಂದರೆ so industrial functions and industrial process ಇದೆರಡನ್ನ ನಾವು ತಿಳ್ಕೊಂಡಿದ್ವಿ. ಸೊ ಇನ್ನು ಏಯ್ಟ್ ಇಂಡಸ್ಟ್ರಿಯಲ್ ಸ್ಕಿಲ್ಸ್ ರಿಲೇಟೆಡ್ ಇದೆ, ಅದನ್ನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ತೋರಿಸ್ತೀನಿ. So thank you for watching.